ಆಟೋ ಚಾಲಕನಿಂದ ಪ್ರಯಾಣಿಕರಿಗೆ ಬೆದರಿಕೆ ಹಾಗೂ ಪ್ರಯಾಣ ಮಧ್ಯೆ ಅವಾಚ್ಯ ನಿಂದನೆ. ಮಂಗಳೂರಿನ ಸೆಂಟ್ರಲ್ ಮಾರ್ಕೆಟ್ ಪ್ರದೇಶದಲ್ಲಿ ಆಟೋ ರಿಕ್ಷಾ ಚಾಲಕನ ಅಸಭ್ಯ ವರ್ತನೆಯಿಂದ ಕಾಸರಗೋಡಿನ ಪತ್ರಕರ್ತರೊಬ್ಬರು ಮಂಗಳವಾರ ಸಂಜೆ ಆತಂಕಕ್ಕೆ ಗುರಿಯಾಗಿದ್ದಾರೆ. ಕಾಸರಗೋಡು ಪತ್ರಕರ್ತರೊಬ್ಬರು ತಮ್ಮ ಕುಟುಂಬದೊಂದಿಗೆ ಕೆಎ ಹತ್ತೊಂಬತ್ತು ಡಿ ತೊಂಬತ್ತ ಎರಡು ಹನ್ನೊಂದು ನೋಂದಾವಣಿ ಸಂಖ್ಯೆಯ ಆಟೋ ರಿಕ್ಷಾದಲ್ಲಿ ಸೆಂಟ್ರಲ್ ಮಾರ್ಕೆಟ್ನಿಂದ ಸಿಟಿ ಸೆಂಟರ್ ಕಡೆಗೆ ಪ್ರಯಾಣಿಸುತ್ತಿರುವ ಮಧ್ಯೆ ಚಾಲಕ ಪ್ರಯಾಣ ಮಧ್ಯದಲ್ಲಿ ಯಾವುದೇ ಕಾರಣವಿಲ್ಲದೆ ವಾಹನವನ್ನ ರಸ್ತೆ ಮಧ್ಯೆ ನಿಲ್ಲಿಸಿ ಪ್ರಯಾಣಿಕರನ್ನ ಇಳಿಯುವಂತೆ ಒತ್ತಾಯಿಸಿರುವುದಾಗಿ ದೂರು ನೀಡಲಾಗಿದೆ. ಪ್ರಯಾಣಿಕರು ಆಕಸ್ಮಿಕವಾಗಿ ಇಳಿಯಲು ನಿರಾಕರಿಸಿದಾಗ ಚಾಲಕನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು, ಜಾಸ್ತಿ ಮಾತನಾಡಿದ್ರೆ ಕೊಲ್ಲುತ್ತೇನೆ ಎಂಬಂತೆ ಗಂಭೀರ ಬೆದರಿಕೆ ಹಾಕಿರುವುದಾಗಿ ಪತ್ರಕರ್ತರು ತಿಳಿಸಿದ್ದಾರೆ. ಈ ಸಂದರ್ಭ ಅವರ ಕುಟುಂಬದವರು ಜೊತೆಯಾಗಿ ಇದ್ದ ಕಾರಣ ಈ ಘಟನೆ ಕುಟುಂಬವನ್ನ ಆತಂಕಕ್ಕೆ ಒಳಪಡಿಸಿರುವುದಾಗಿ ದೂರಲಾಗಿದೆ. ಸಾರ್ವಜನಿಕ ಸಾರಿಗೆ ಸೇವೆಯಲ್ಲಿ ಈ ರೀತಿಯ ವರ್ತನೆ ಕಾನೂನು ಬಾಹಿರವಾಗಿದ್ದು, ಚಾಲಕನ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಪತ್ರಕರ್ತರು ಸಾರಿಗೆ ಅಧಿಕಾರಿ ಹಾಗೂ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.